ಪ್ರೌಢಶಾಲೆ ಅಗ್ಗುಂದ, ತರಗತಿ 9, ವಿಷಯ ದೈಹಿಕ ಶಿಕ್ಷಣ. ದೈಹಿಕ ಶಿಕ್ಷಣದಲ್ಲಿ ಬರುವಂತಹ ವಾಲಿಬಾಲ್. ಒಟ್ಟು 5 ಸುತ್ತುಗಳಿರುತ್ತವೆ. ನೇರವಾಗಿ ಉತ್ತರ ನೀಡುವವರಿಗೆ 10 ಅಂಕಗಳು. ಪಾಸ್ ಪ್ರಶ್ನೆಗೆ ಉತ್ತರ ನೀಡುವವರಿಗೆ 5 ಅಂಕಗಳು. ಈಗ ತಂಡದ ಪರಿಚಯ. ತಂಡ 1, ತಂಡ 2, ತಂಡ 3, ತಂಡ 4.
ತಂಡ ಒಂದಕ್ಕೆ ಪ್ರಶ್ನೆ.
ಮೊದಲನೇ ಸುತ್ತು ಪ್ರಾರಂಭವಾಗಿದ್ದು ತಂಡ ಒಂದಕ್ಕೆ ಪ್ರಶ್ನೆ. ನೇರವಾದ ಪ್ರಶ್ನೆ, ವಾಲಿಬಾಲ್ ಆಟವು ಯಾವ ದೇಶದಲ್ಲಿ ಜನ್ಮ ತಾಳಿತು?
ಮತ್ತೊಮ್ಮೆ ಪ್ರಶ್ನೆ ಕೇಳ್ಕೊಳ್ಳಿ. ವಾಲಿಬಾಲ್ ಆಟವು ಯಾವ ದೇಶದಲ್ಲಿ? ಅಮೆರಿಕ ದೇಶದಲ್ಲಿ.
ಸರಿಯಾದ ಉತ್ತರ. ಎರಡನೇ ತಂಡಕ್ಕೆ ನೇರವಾದ ಪ್ರಶ್ನೆ, ವಾಲಿಬಾಲ್ ಆಟವು ಯಾವ ವರ್ಷದಲ್ಲಿ ಸಂಶೋಧಿಸಲ್ಪಟ್ಟಿತು?
ಜೋರಾಗಿ ಹೇಳ್ಬೇಕು,
ಸರಿಯಾದ ಉತ್ತರ. ತಂಡ ಮೂರಕ್ಕೆ ನೇರವಾದ ಪ್ರಶ್ನೆ, ಯಾವ ಆಟವನ್ನು ಪ್ರಾರಂಭದಲ್ಲಿ ಮನರಂಜನೆಗಾಗಿ ಆಡುತ್ತಿದ್ದರು?
ಹೋಗ್ಬೋದಾ ಸರ್ ನಾವು?
ಜೋರಾಗಿ ಕೇಳಬೇಕು.
ಸರಿಯಾದ ಉತ್ತರ. ತಂಡ ನಾಲ್ಕಕ್ಕೆ ನೇರವಾದ ಪ್ರಶ್ನೆ, ವಾಲಿಬಾಲ್ ಆಟದ ಮೊದಲ ಹೆಸರೇನು?
ಕ್ಲಾಸ್ ಬರ್ಬೇಕಂತ.
ವಾಲಿಬಾಲ್ ಆಟದ ಮೊದಲ ಹೆಸರೇನು? ತಂಡ ನಾಲ್ಕಕ್ಕೆ ಪ್ರಶ್ನೆ. ಪಾಸ್.
ಪಾಸ್.
ಒಂದಕ್ಕೆ ಪ್ರಶ್ನೆ ಅದು.
ಒಂದನೇ ಸುತ್ತು ಮುಕ್ತಾಯವಾಗಿದ್ದು ತಂಡವಾರು ಪಡೆದ ಅಂಕಗಳು. ತಂಡ 1 10 ಅಂಕ, ತಂಡ 2 10 ಅಂಕ, ತಂಡ 3 10 ಅಂಕ, ತಂಡ 4 ಯಾವುದೇ ಅಂಕವಿಲ್ಲ. ಈಗ ಎರಡನೇ ಸುತ್ತು ಪ್ರಾರಂಭ.
ಎರಡನೇ ಸುತ್ತು ಪ್ರಾರಂಭ. ನೇರವಾದ ಪ್ರಶ್ನೆ ತಂಡ ಒಂದಕ್ಕೆ.
ವಾಲಿಬಾಲ್ ಆಟವನ್ನು ಯಾವ ವರ್ಷದಲ್ಲಿ ಬದಲಾಯಿಸಿದರು?
ಮತ್ತೊಮ್ಮೆ ಕೇಳಮ್ಮ ಪ್ರಶ್ನೆ.
ಸರಿಯಾದ ಉತ್ತರ. FIVBನ ವಿಸ್ತೃತ ರೂಪ ತಿಳಿಸಿ.
FIVB ನ ವಿಸ್ತೃತ ರೂಪ. FIVB ನ ವಿಸ್ತೃತ ರೂಪ. FIVB ನ ವಿಸ್ತೃತ ರೂಪ.
ಪಾಸ್.
ಪಾಸ್. ತಂಡ ಮೂರಕ್ಕೆ ಪಾಸ್ ಪ್ರಶ್ನೆ. FIVBನ ವಿಸ್ತೃತ ರೂಪ ತಿಳಿಸಿ.
ಜೋರಾಗಿ ಹೇಳ್ಬೇಕು.
FIVBನ ವಿಸ್ತೃತ ರೂಪ ತಿಳಿಸಿ. ಸರಿಯಾದ ಉತ್ತರ.
Federation of International the Volleyball.
ತಂಡ ಮೂರಕ್ಕೆ ನೇರವಾದ ಪ್ರಶ್ನೆ. ಯಾವ ವರ್ಷದಲ್ಲಿ ಮೂರು ಸ್ಪರ್ಶ ನಿಯಮವನ್ನು ಅಳವಡಿಸಲಾಯಿತು? ಸರಿಯಾದ ಉತ್ತರ. ತಂಡ ನಾಲ್ಕಕ್ಕೆ ನೇರವಾದ ಪ್ರಶ್ನೆ.
ಬರೀ ಜೋರಾಗಿ.
FIVB ಎಂಬ ಅಂತಾರಾಷ್ಟ್ರೀಯ ಸಂಸ್ಥೆ ಯಾವ ವರ್ಷದಲ್ಲಿ ಅಸ್ತಿತ್ವಕ್ಕೆ ಬಂದಿತು? FIVB ಎಂಬ
FIVB ಸಂಸ್ಥೆ ಯಾವ ವರ್ಷದಲ್ಲಿ ಅಸ್ತಿತ್ವಕ್ಕೆ ಬಂದಿತು? ಪ್ರಶ್ನೆ.
ತಪ್ಪು ಉತ್ತರ.
ಸರಿಯಾದ ಉತ್ತರನ?
ತಪ್ಪು ಉತ್ತರ.
ತಪ್ಪ. ಅದಕ್ಕೆ
ಸರಿಯಾದ ಉತ್ತರ 1947.
1947ರಲ್ಲಿ FIVB ಸಂಸ್ಥೆ ಅಸ್ತಿತ್ವಕ್ಕೆ ಬರುತ್ತೆ.
ಎರಡನೇ ಸುತ್ತು ಮುಕ್ತಾಯವಾಗಿದ್ದು
ಈಗ ಮೂರನೇ ಸುತ್ತು ಅಂಕಗಳು ಹೇಳಪ್ಪ.
ತಂಡಗಳು ಪಡೆದ ಅಂಕಗಳು: ತಂಡ 1 10 ಅಂಕ, ತಂಡ 2 ಯಾವುದೇ ಅಂಕವಿಲ್ಲ, ತಂಡ 3 15 ಅಂಕ, ತಂಡ 4 ಯಾವುದೇ ಅಂಕವಿಲ್ಲ. ಈಗ ಮೂರನೇ ಸುತ್ತು ಪ್ರಾರಂಭ.
ಮೊದಲನೇ ತಂಡಕ್ಕೆ ನೇರವಾದ ಪ್ರಶ್ನೆ. FIVB ಎಂಬ ಅಂತಾರಾಷ್ಟ್ರೀಯ ಸಂಸ್ಥೆಯ ಪ್ರಥಮ ಅಧ್ಯಕ್ಷರು ಯಾರಾಗಿದ್ದರು?
FIVBನ ಪ್ರಥಮ ಅಧ್ಯಕ್ಷರು ಯಾರು? ತಂಡ ಒಂದಕ್ಕೆ ನೇರವಾದ ಪ್ರಶ್ನೆ.
ಸರಿಯಾದ ಉತ್ತರ.
ಪಾಲ್ ಲಿಬಾವುಡ್. ಎಸ್.
ತಂಡ ಎರಡಕ್ಕೆ ನೇರವಾದ ಪ್ರಶ್ನೆ. ವಾಲಿಬಾಲ್ ಅಂಕಣ ಯಾವ ಆಕಾರದಲ್ಲಿರುತ್ತದೆ? ಸರಿಯಾದ ಉತ್ತರ.
ತಂಡ ಮೂರಕ್ಕೆ ನೇರವಾದ ಪ್ರಶ್ನೆ. ವಾಲಿಬಾಲ್ ಅಂಕಣ ಎಷ್ಟು ಮೀಟರ್ ಉದ್ದ ಇರುತ್ತದೆ?
ವಾಲಿಬಾಲ್ ಅಂಕಣದ ಉದ್ದ ಎಷ್ಟು ಮೀಟರ್ಗಳು? ವಾಲಿಬಾಲ್ ಆಟದ ಉದ್ದ ಎಷ್ಟು ಮೀಟರ್ಗಳು?
ಸರಿಯಾದ ಉತ್ತರ. ತಂಡ ನಾಲ್ಕಕ್ಕೆ ನೇರವಾದ ಪ್ರಶ್ನೆ. ವಾಲಿಬಾಲ್ ಆಟದ ತಂತ್ರಗಳು ಎಷ್ಟು?
3.
ಸರಿಯಾದ ಉತ್ತರ.
ಮೂರನೇ ಸುತ್ತು ಮುಕ್ತಾಯವಾಗಿದೆ. ತಂಡಗಳು ಪಡೆದ ಅಂಕಗಳು: ತಂಡ 1 10 ಅಂಕ, ತಂಡ 2 10 ಅಂಕ, ತಂಡ 3 10 ಅಂಕ, ತಂಡ 4 10 ಅಂಕ. ಈಗ ನಾಲ್ಕನೇ ಸುತ್ತು ಪ್ರಾರಂಭ.
ಈಗ ನಾಲ್ಕನೆಯ ಸುತ್ತು ಪ್ರಾರಂಭ. ತಂಡ ಒಂದಕ್ಕೆ ನೇರವಾದ ಪ್ರಶ್ನೆ, ಜೋರಾಗಿ.
YMCA ನ ವಿಸ್ತೃತ ರೂಪ ತಿಳಿಸಿ.
YMCA ವಿಸ್ತರಿಸಿರಿ. ಶಿವ ಎಸ್ ಪಾಸ್. ಹೇಳ್ತೀಯಾ? ಎಸ್.
ತಪ್ಪು ಉತ್ತರ. ಪಾಸ್.
ಎರಡನೇ ತಂಡಕ್ಕೆ ಪ್ರಶ್ನೆ ವರ್ಗಾವಣೆ.
ಪಾಸ್ ಪ್ರಶ್ನೆ. YMCA ನ ವಿಸ್ತೃತ ರೂಪ ತಿಳಿಸಿ.
YMCA ವಿಸ್ತೃತ ರೂಪ.
ಸರಿಯಾದ ಉತ್ತರ.
Young man Christian Association. ಇದಕ್ಕೆ ನೇರವಾದ ಪ್ರಶ್ನೆ.
ತಂಡ ಎರಡಕ್ಕೆ ನೇರವಾದ ಪ್ರಶ್ನೆ. ಒಲಿಂಪಿಕ್ಸ್ ಕ್ರೀಡಾಕೂಟಗಳು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ತಪ್ಪು ಉತ್ತರ.
ಪ್ರಶ್ನೆ ವರ್ಗಾವಣೆ.
ತಂಡ ಮೂರಕ್ಕೆ ಪಾಸ್ ಪ್ರಶ್ನೆ. ಒಲಿಂಪಿಕ್ಸ್ ಕ್ರೀಡಾಕೂಟಗಳು ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ?
ಏಯ್.
ಸರಿಯಾದ ಉತ್ತರ. ನೇರವಾದ ಪ್ರಶ್ನೆ. ವಾಲಿಬಾಲ್ ಆಟಗಾರರಲ್ಲಿ ಇರಬೇಕಾದ ಅವಶ್ಯಕ ಗುಣಗಳು ಎಷ್ಟು?
ವಾಲಿಬಾಲ್ ಆಟಗಾರನಿಗೆ ಇರಬೇಕಾದ ಅವಶ್ಯಕ ಗುಣಲಕ್ಷಣಗಳಲ್ಲಿ ಯಾವುದಾದರೂ ಒಂದು ತಿಳಿಸಿ. ಯಾವುದಾದರೂ ಒಂದನ್ನು ತಿಳಿಸಿ. ವೆರಿ ಗುಡ್, ಎತ್ತರದ ನಿಲುವು ಸರಿಯಾದ ಉತ್ತರ.
ತಂಡ ನಾಲ್ಕಕ್ಕೆ ನೇರವಾದ ಪ್ರಶ್ನೆ. ಭಾರತ ದೇಶದಿಂದ ಕ್ರೀಡಾಕೂಟಕ್ಕೆ ಎಷ್ಟು ಜನ ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ?
ಈಗ ನಡೆಯುತ್ತಿರುವ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಭಾರತದಿಂದ ಎಷ್ಟು ಜನ ಕ್ರೀಡಾ? ವೆರಿ ಗುಡ್, 117 ಕ್ರೀಡಾಪಟುಗಳು.
ಸರಿಯಾದ ಉತ್ತರ.
ಎಷ್ಟು? 117 ಕ್ರೀಡಾಪಟುಗಳು. ಸರಿಯಾದ ಉತ್ತರ.
ನಾಲ್ಕು ಸುತ್ತುಗಳು ಮುಕ್ತಾಯವಾಗಿದ್ದು ತಂಡಗಳು ಪಡೆದ ಅಂಕಗಳು: ತಂಡ 1 ಯಾವುದೇ ಅಂಕವಿಲ್ಲ, ತಂಡ 2 5 ಅಂಕ, ತಂಡ 3 15 ಅಂಕ, ತಂಡ 4 10 ಅಂಕ. ಈಗ ಐದನೇ ಸುತ್ತು ಪ್ರಾರಂಭ.
ಐದನೇ ಸುತ್ತಿಗೆ ಒಂದನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ವಾಲಿಬಾಲ್ ಆಟವನ್ನು ನಾಮಕರಣ ಮಾಡಿದವರು ಯಾರು?
ಉತ್ತರ ಬರಬೇಕು. ಪಾಸ್.
ಪಾಸ್. ತಂಡ ಎರಡಕ್ಕೆ ಪಾಸ್ ಪ್ರಶ್ನೆ. ವಾಲಿಬಾಲ್ ಆಟವನ್ನು ನಾಮಕರಣ ಮಾಡಿದವರು ಯಾರು?
ಪಾಸ್.
ಪಾಸ್. ತಂಡ ಮೂರಕ್ಕೆ ಪಾಸ್ ಪ್ರಶ್ನೆ. ವಾಲಿಬಾಲ್ ಆಟವನ್ನು ನಾಮಕರಣ ಮಾಡಿದವರು ಯಾರು? ತಪ್ಪು ಉತ್ತರ.
ಪಾಸ್ ಪ್ರಶ್ನೆ.
ಪಾಸ್ ಪ್ರಶ್ನೆ. ನಾಲ್ಕನೇ ತಂಡಕ್ಕೆ ಪಾಸ್ ಪ್ರಶ್ನೆ. ವಾಲಿಬಾಲ್ ಆಟವನ್ನು ನಾಮಕರಣ ಮಾಡಿದವರು ಯಾರು? ತಪ್ಪು ಉತ್ತರ.
ಇದಕ್ಕೆ ಸರಿಯಾದ
ಸರಿಯಾದ ಉತ್ತರ ಸ್ಪ್ರಿಂಗ್ ಫೀಲ್ಡ್ನ ಡಾಕ್ಟರ್ ಹಾಲ್ಸ್ಟೆಡ್.
ಸ್ಪ್ರಿಂಗ್ ಫೀಲ್ಡ್ನ ಡಾಕ್ಟರ್ ಹಾಲ್ಸ್ಟೆಡ್ ರವರು ಈ ಆಟಕ್ಕೆ ವಾಲಿಬಾಲ್ ಅಂತ ಹೇಳ್ಬಿಟ್ಟು ನಾಮಕರಣವನ್ನ ಮಾಡ್ತಾರೆ ಮಕ್ಕಳೇ. ಇಲ್ಲಿಗೆ ಐದನೇ ಸುತ್ತು ಮುಕ್ತಾಯ ಆಗಿದೆ. ಈಗ ಪ್ರತಿಯೊಂದು ತಂಡದವರು ಎಷ್ಟು ಎಷ್ಟು ಅಂಕಗಳನ್ನು ಪಡ್ಕೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ನೋಡೋಣ. ತಂಡ 1 ಒಟ್ಟು ಅಂಕಗಳು 30, ತಂಡ 2 ಒಟ್ಟು ಅಂಕಗಳು ಪಡೆದ ಅಂಕಗಳು 25, ತಂಡ 3 ಒಟ್ಟು ಪಡೆದ ಅಂಕಗಳು 50 ಅಂಕಗಳು. ತಂಡ 4ಕ್ಕೆ 20 ಅಂಕಗಳು. ಇದುವರೆಗೂ ಕೂಡ ಭಾಗವಹಿಸಿದಂತಹ ವಾಲಿಬಾಲ್ ರಸಪ್ರಶ್ನೆ ಚಟುವಟಿಕೆಯಲ್ಲಿ ಭಾಗವಹಿಸಿದಂತಹ ನಾಲ್ಕು ತಂಡಗಳಲ್ಲಿ ಮೊದಲನೇ ತಂಡ 30 ಅಂಕಗಳನ್ನ, ತಂಡ 2 25 ಅಂಕಗಳನ್ನ, ತಂಡ 3 50 ಅಂಕಗಳನ್ನ, ತಂಡ 4 20 ಅಂಕಗಳನ್ನು ಪಡೆದಿದೆ. ಇದರಲ್ಲಿ ತಂಡ 3 50 ಅಂಕಗಳನ್ನು ಪಡೆಯುವುದರೊಂದಿಗೆ ವಿಜಯಶಾಲಿ ಆಗಿದೆ. ಎರಡನೇ ಸ್ಥಾನಕ್ಕೆ ತಂಡ 1 30 ಅಂಕಗಳನ್ನು ಪಡೆದು ವಿಜಯಶಾಲಿಯಾಗಿದೆ. ಅವರಿಗೆ ಚಪ್ಪಾಳೆ ಬರಬೇಕು. ಇಲ್ಲಿಗೆ ಈ ಒಂದು ದೈಹಿಕ ಶಿಕ್ಷಣ ವಾಲಿಬಾಲ್ ಪಾಠಕ್ಕೆ ಸಂಬಂಧಪಟ್ಟಂತಹ ರಸಪ್ರಶ್ನ ಕಾರ್ಯಕ್ರಮ ಚಟುವಟಿಕೆ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸೋಣ ಮಕ್ಕಳೇ. ಓಕೆ.